ಮುಂಚೆ ರೊಟ್ಟಿ ಅಂದ್ರೆ ಬರೀ ಉತ್ತರ ಕರ್ನಾಟಕದ ಊಟ ಮಾತ್ರ ಆಗಿತ್ತು. ಈಗ ಕರ್ನಾಟಕದ ಪ್ರತಿಯೊಂದು ಮೂಲೆಯಲ್ಲಿ ರೊಟ್ಟಿ ಹೋಟೆಲ್ಗಳಿವೆ. ನೀವು ನಿಮ್ ಮನೇಲಿ ಕುಂತ್ಕೊಂಡೇ ರೊಟ್ಟಿ ಬಿಸ್ನೆಸ್ ನ ಮಾಡ್ಬೋದು. ಯುವಕರು ಐಫೋನ್ ಬೇಕಂದ್ರೆ ಲೋನ್ ಮಾಡಿಸಿ ತಗೊಂತಾರೆ. ಸೊ ಅದೇ ಲೋನ್ ಅಮೌಂಟ್ ಅಲ್ಲಿ ಈ ರೊಟ್ಟಿ ಮಷಿನ್ ಬರುತ್ತೆ. ಈ ರೊಟ್ಟಿ ಮಷಿನ್ ಇಟ್ಕೊಂಡು ಸ್ವಂತ ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ಮನೆಯಲ್ಲಿ ಬಿಸ್ನೆಸ್ ಮಾಡ್ಬೋದು. ಈ ಬಿಸ್ನೆಸ್ ನ ಹಳ್ಳಿಲಿ ಮಾಡ್ಕೋಬಹುದು. ಸೊ ಏನಪ್ಪಾ ಅಂದ್ರೆ ಈಗ ಹಳ್ಳಿಲಿ ಒಂದು ಮದುವೆ ಇರುತ್ತೆ ಅನ್ಕೊಳ್ಳಿ ಕಣ. ಸೊ ಮದುವೆಗೆ ಐದ್ನೂರಿಂದ ಸಾವಿರ ಜನ ಬರ್ತಾರೆ. ಸೊ ಐದ್ನೂರಿಂದ ಸಾವಿರ ಜನ ಅಂದ್ರೆ ಎರಡ್ ಸಾವಿರದಿಂದ ಮೂರ್ ಸಾವಿರ ರೊಟ್ಟಿ ಬೇಕಾಗುತ್ತೆ. ಸೊ ನಾವು ಅಲ್ಲಿ ರೊಟ್ಟಿ ಮಷಿನ್ ತಗೊಂಡು ಹೋಗ್ಬಿಟ್ಟು ರೊಟ್ಟಿ ಮಷಿನ್ ಬಿಸ್ನೆಸ್ ನ ಮಾಡ್ಕೋಬಹುದು. ಭಾರತದ ಪ್ರತಿಯೊಬ್ಬ ನಾಗರಿಕರು ತಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಸ್ವಾವಲಂಬಿ ಜೀವನ ನಡೆಸಲಿಕ್ಕೆ ಅಂತ ಉದ್ದೇಶ ಇಟ್ಕೊಂಡೆ ನಾವು ಈ ಮಷಿನ್ ರೆಡಿ ಮಾಡ್ತಾ ಇರೋದು. ಇದರಲ್ಲಿ ಒಂದ್ ಗಂಟೆಗೆ ಐದ್ನೂರು ರೊಟ್ಟಿ ಮಾಡ್ಕೋಬಹುದು.
Okay sir.
Chapati ಮಾಡ್ಕೋಬಹುದು, ರೊಟ್ಟಿ ಮಾಡ್ಕೋಬಹುದು, ಹಪ್ಪಳ ಮಾಡ್ಕೋಬಹುದು. M double zero two model ಅಂತ. ಸೊ ಇದರಲ್ಲಿ ನೀವು ಗಂಟೆಗೆ ಏಳ್ನೂರಿಂದ ಎಂಟ್ನೂರು ರೊಟ್ಟಿ ಮಾಡ್ಕೋಬಹುದು.
ಗಂಟೆಗೆ ಏಳ್ನೂರಿಂದ ಎಂಟ್ನೂರು ರೊಟ್ಟಿ.
ಎಂಟ್ನೂರು ರೊಟ್ಟಿ. ಇದು R M double zero three ಅಂತ. ಇದು ಗಂಟೆಗೆ ಒಂದು ಸಾವಿರ ರೊಟ್ಟಿ ಮಾಡುವಂತ ಮಷಿನ್. ಇಂಡಿಯಾ ಮೇಕ್ ಇಂಡಿಯಾ ಅಂತಾರಲ್ಲ, ನಾವು ಅದೇ ಪ್ರೊಸೀಜರ್ ನ ಫಾಲೋ ಮಾಡ್ತಾ ಇದೀವಿ ಸರ್. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಮಷಿನ್ ಕೂಡ ನಮ್ಮ ಭಾರತದ್ದೇ. ಅಂದ್ರೆ ಪ್ರತಿಯೊಂದು ಪಾರ್ಟ್ ಕೂಡ ಭಾರತದ್ದೇ. ಇಲ್ಲೇ ಹುಬ್ಳಿಲೇ ನಾವು ರೆಡಿ ಮಾಡ್ತಾ ಇದೀವಿ. ಬಡ ಜನರಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಸಬ್ಸಿಡಿ ಇದೆ. So P M F M E ಆ ಸ್ಕೀಮ್ ಅಂಡರ್ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗ್ತಾ ಇದೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಹುಬ್ಳಿಲಿರುವಂತಹ Gamanagatti ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಭಾರತ್ ಮಲ್ಟಿ ಟೆಕ್ ಸಿಸ್ಟಮ್ ಅವರು ಪ್ರತಿಯೊಬ್ಬ ಭಾರತೀಯರು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಒಂದು ಸ್ವಾವಲಂಬಿ ಜೀವನನ ನಡೆಸಬೇಕು ಅಂತೇಳಿ ಒಂದು ರೊಟ್ಟಿ ಮಷೀನ್ ನ ತಯಾರು ಮಾಡಿದ್ದಾರೆ. ಈ ಒಂದು ರೊಟ್ಟಿ ಮಷೀನ್ ನಿಮ್ಗೆ ಸಬ್ಸಿಡಿ ದರದಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ರೆ ನನ್ನ ಹಿಂದ್ಗಡೆ ರೊಟ್ಟಿ ಮಷೀನ್ಗಳಿದಾವೆ. ಸೊ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಬನ್ನಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ಸರ್. ನಮಸ್ಕಾರ ಸರ್, ನನ್ನ ಹೆಸರು ಬಂದು ಚಂದ್ರು ಅಂತ. ಸೊ ನಾನು ಭಾರತ್ ಮಲ್ಟಿಟೆಕ್ ಸಿಸ್ಟಮ್ಸ್ ಅಂತ ಮಾತಾಡ್ತಾ ಇರೋದು. ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು Gamanagatti ಇಂಡಸ್ಟ್ರಿ ಏರಿಯಾ ಹುಬ್ಳಿಲಿ ಇರೋದು. ಸೊ ಎಲ್ಲರೂ ಹೇಳ್ತಾರೆ make in India, make in India ಅಂತ. ನಾವು ಅದನ್ನೇ ಫಾಲೋ ಮಾಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಸರ್, ಇಲ್ಲಿ ಪ್ರ- ಇಲ್ಲಿರೋ ಪ್ರತಿಯೊಂದು ಮಷಿನ್ ಕೂಡ ನಮ್ಮ ಭಾರತದ್ದೇ. ಅದರಲ್ಲೂ ನಾವು ಯೂಸ್ ಮಾಡ್ತಾ ಇರೋ ಪ್ರತಿಯೊಂದು ಪಾರ್ಟ್ ಕೂಡ ಭಾರತದ್ದೇ. ಯಾವುದು ನಾವು ವಿದೇಶದಿಂದ ತಂದು ಮಾಡ್ತಾ ಇಲ್ಲ.
ಓ, ನೀವು ಇಲ್ಲೇ ತಯಾರು ಮಾಡ್ತಿರೋದು ಪ್ರತಿಯೊಂದು?
ಹೌದು ಸರ್, ಹೌದು. ಪ್ರತಿಯೊಂದು ನಾವು ಇಲ್ಲೇ ತಯಾರು ಮಾಡ್ತಾ ಇರೋದು.
ಓಕೆ ಸರ್, ಈಗ ಈ ಒಂದು ಮಷಿನ್ ಇಟ್ಕೊಂಡು ನಾವು ಸ್ವಾವಲಂಬಿ ಬದುಕನ್ನ ಕಟ್ಕೋಬೋದಾ ಸರ್?
ಖಂಡಿತ ಸರ್, ಖಂಡಿತ ಕಟ್ಬೋದು. ನಮ್ದು ಮೇನ್ ಉದ್ದೇಶ ಇರೋದೇ ಅದ ನಮ್ದು. ಇವಾಗ ಹಳ್ಳಿಲಿ ಇರ್ತಾರೆ, ಇವಾಗ ಹಳ್ಳಿಲಿ ಒಂದ್ ನೂರ್ ಜನ ಯುವಕರು ಇರ್ತಾರೆ ಅಂದ್ರೆ ಅದರಲ್ಲಿ ಒಂದ್ ಇಪ್ಪತ್ ಮೂವತ್ ಜನ ಮಾತ್ರ ಅಲ್ಲೇ ಊರಲ್ಲಿ ಎದ್ದು ಜೀವನ ಮಾಡ್ತಾ ಇರ್ತಾರೆ. ಇನ್ನು ಉಳಿಕಿದ ಅರವತ್ತರಿಂದ ಎಪ್ಪತ್ ಜನ ಹೊರಗಡೆ ಅಂದ್ರೆ ಬೆಂಗಳೂರು ಇರ್ಬೋದು ಅಥವಾ ವಿದೇಶಕ್ಕೆ ಹೋಗಿ ಜೀವನ ಮಾಡ್ತಾ ಇರ್ತಾರೆ. ಸೊ ಅದು ಉದ್ದೇಶ ಅಂದ್ರೆ ಹಳ್ಳಿಲಿರೋರಿಗೆ ಹೆಲ್ಪ್ ಆಗ್ಲಿ ಅಂತ ನಾವು ಮಾಡ್ತಾ ಇರೋದು. ಇವಾಗ ಹಳ್ಳಿಲಿ ಹೆಣ್ಮಕ್ಳು ಇರ್ತಾರೆ.
ಹಾ
ಸೊ ಹೆಣ್ಮಕ್ಳು ಹಳ್ಳಿಲಿ ಏನಾಗುತ್ತೆ, ಸಿಟಿ ಕೆಲಸ ಕಳಿಸ್ಕೊಡಲ್ಲ. ಸೊ ಈ ರೊಟ್ಟಿ ಮಿಷನ್ ಇಟ್ಕೊಂಡ್ರೆ ಅವ್ರ ಮನೆಯಲ್ಲೇ ಒಂದು ಸ್ವಂತ ಬಿಸ್ನೆಸ್ ಅಂದ್ರೆ ಅವ್ರ ಕ- ಸ್ವಂತ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಬಿಸ್ನೆಸ್ ಮಾಡ್ಬೋದು.
ಹಾ ಓಕೆ ಸರ್, ಈಗ ಹೆಣ್ಮಕ್ಳು ಅಂದ್ರೆ ಅಂದ್ರೆ ಇದು ಬರೀ ಹೆಣ್ಮಕ್ಳಿಗೆನಾ, ಯಾರು ಬೇಕಾದ್ರೆ ಮಾಡ್ಬೋದು?
ಇಲ್ಲ, ಹೆಣ್ಮಕ್ಳು ಅಂತಲ್ಲ, ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಹೆಣ್ಮಕ್ಳು ಅಂತಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಇವಾಗ ಗಂಡ್ಮಕ್ಳು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದು, ಅದಕ್ಕೆ ಏಜ್ ಲಿಮಿಟ್ ಅಂತ ಇಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು, ಯುವಕರು ಕೂಡ ಮಾಡ್ಬೋದು.
ಓಕೆ ಸರ್, ಈಗ ನಾವು ಈ ಒಂದು ರೊಟ್ಟಿ ಮಷೀನ್ ಅಲ್ಲಿ ರೊಟ್ಟಿ ತಯಾರು ಮಾಡಿ ಎಲ್ಲೆಲ್ಲಿ ನಾವು ಬಿಸ್ನೆಸ್ ಮಾಡ್ಬೋದು ಸರ್, ಏರಿಯಾ ವೈಸ್ ಆಗಿರ್ಲಿ ಅಥವಾ?
ಸರ್, ಇವಾಗ ಫಸ್ಟ್ ಆಫ್ ಆಲ್ ಏರಿಯಾ ಹಳ್ಳಿ ಅಂತ ಬಂದ್ರೆ ನಮ್ಮ ಹಳ್ಳಿ ಪಕ್ಕದಲ್ಲಿ ಡಾಬಾಗಳು ಇರ್ತವೆ.
ಸೊ ಆ ಡಾಬಾಗ್ ನಾವು ರೊಟ್ಟಿ ಡೈಲಿ ಒಂದ್ ಎರಡ್ನೂರಿಂದ ಮುನ್ನೂರು ರೊಟ್ಟಿ ಬೇಕಾಗುತ್ತೆ. ಸೊ ಅಲ್ಲಿ ಡಾಬಾಗ್ ಮಾಡ್ಬೋದು. ಪ್ಲಸ್ ಹೋಟೆಲ್ ಇರ್ತವೆ, ಖಾನಾವಳಿ ಇರ್ತವೆ. ಸೊ ಆಮೇಲೆ ನೀವು ರೊಟ್ಟಿ ಮಾಡ್ತಾ ಮಾಡ್ತಾ ಇದ್ರ ಅಂತ ಗೊತ್ತಾದ್ರೆ ಮನೆಗೆ ಬಂದು ರೊಟ್ಟಿ ತಗೊಂಡ್ ಹೋಗ್ತಾರೆ. ಸೊ ಈ ತರ ಎಲ್ಲ ನಾವು ಮಾಡ್ಕೋಬಹುದು. ಸೊ ಈ ತರ ಮಾಡಿ ತಿಂಗಳ ಅಂದ್ರೆ ಪ್ರತಿ ತಿಂಗಳು ಮನೇಲಿ ಕುತ್ಕೊಂಡು ನಾವು ನಮ್ಮ ಒಳ್ಳೆ ಆದಾಯನ ಪಡ್ಕೋಬಹುದು ಸರ್. ಅಷ್ಟೇ ಅಲ್ಲದೆ ಇವಾಗ ಹಳ್ಳಿಲಿ ಮದುವೆ ಆಗ್ತವೆ. ಹಾ ಸೊ ಮದುವೆ ಅಂದ್ರೆ ಐವತ್ತು ನೂರು ಜನ ಬರೋದಲ್ಲ, ಐದ್ನೂರು ಸಾವಿರ ಜನ ಬರ್ತಾರೆ. ಸೊ ಅಲ್ಲಿ ಐದ್ನೂರು ಸಾವಿರ ಜನ ಬರ್ತಾರೆ ಅಂದ್ರೆ ನಮಗೆ ಎರಡು ಎರಡ್ ಸಾವಿರದಿಂದ ಮೂರ್ ಸಾವಿರ ರೊಟ್ಟಿ ಚಪಾತಿ ಬೇಕಾಗ್ತವೆ. ಸೊ ಅಲ್ಲಿ ಕೂಡ ನಾವು ಮಷಿನ್ ತಗೊಂಡು ಹೋಗ್ಬಿಟ್ಟು ರೊಟ್ಟಿ ಮಾಡಿ ಅಲ್ಲಿ ಮಾಡ್ಬೋದು. ಸೊ ಈ ತರ ನಾವು ರೊಟ್ಟಿ ಮಷಿನ್ ಯೂಸ್ ಮಾಡ್ಕೋಬಹುದು, ಬಿಸ್ನೆಸ್ ಮಾಡ್ಬೋದು.
ಅಂದ್ರೆ ಹಳ್ಳಿಲಿ ಮದುವೆ ಸೀಸನ್ ಅಲ್ಲಿ ನಾವು ಹಾಕಿರೋ ಬಂಡವಾಳನ ಒಂದೇ ಸೀಸನ್ ಎತ್ಕೊಂಡ್ಬಿಡ್ಬೋದು.
ಹೌದು, ಒಂದೇ ಸೀಸನ್ ತೆಗಿಬೋದು. ಎರಡ್ ಸಾವಿರದಿಂದ ಮೂರ್ ಸಾವಿರ ರೊಟ್ಟಿ ಅಂದ್ರೂ ಕೂಡ ನಿಮ್ಗೆ ಆರಾಮಾಗಿ ಒಂದ್ಸರಿ ಹಾಕಿರೋ ಬಂಡವಾಳನ ಒಂದೇ ಸರಿ ತಗೊಂಡ್ಬಿಡ್ಬೋದು ಸರ್. ರೊಟ್ಟಿ ಅಂದ್ರೆ ಮೊದ್ಲು ಉತ್ತರ ಕರ್ನಾಟಕದ ಊಟ ಅಷ್ಟೇ ಆ ತರ ಆಗಿತ್ತು. ಇವಾಗ ಆ ತರ ಅಲ್ಲ. ಇವಾಗ ಬೆಂಗಳೂರು ತಗೊಳ್ಳಿ, ಮೈಸೂರು ತಗೊಳ್ಳಿ, ಮಂಡ್ಯ ತಗೊಳ್ಳಿ, ಪ್ರತಿ ಗಲ್ಲಿ ಗಲ್ಲಿ ನಿಮ್ಗೆ ರೊಟ್ಟಿ ಸಿಗ್ತವೆ, ರೊಟ್ಟಿ ಖಾನಾವಳಿ ಸಿಗ್ತವೆ. ಸೊ ಈ ತರ ಅಂದ್ರೆ ಹಳ್ಳಿಲಿ ಮಾತ್ರ ಅಲ್ಲಿ ಅಲ್ಲಿ ನೀವು ಬಿಸ್ನೆಸ್ ಮಾಡ್ಕೋಬಹುದು.
ಅಂದ್ರೆ ಇದು ಬರೀ ಉತ್ತರ ಕರ್ನಾಟಕ ಅಲ್ಲ, ಕರ್ನಾಟಕದ ಯಾವುದೇ ಭಾಗದಲ್ಲೂ ಹೋಗಿ ಮಾಡ್ಕೊ.
ಹೌದು, ಕರ್ನಾಟಕ ಪ್ರತಿಯೊಂದು ಮೂಲೆಯಲ್ಲೂ ನಿಮಗೆ ರೊಟ್ಟಿ ಊಟ ಸಿಗುತ್ತೆ, ರೊಟ್ಟಿ ಖಾನಾವಳಿ ಸಿಗ್ತವೆ, ರೊಟ್ಟಿ ಬಿಸ್ನೆಸ್ ಕೂಡ ನೀವು ಮಾಡ್ಕೋಬಹುದು, ಬರೀ ಹಳ್ಳಿ ಮಾತ್ರ ಅಲ್ಲ. ಇವಾಗ ಕೆಲವೊಂದು ಬಿಸ್ನೆಸ್ ಹೆಂಗಿರ್ತಾವ ಅಂದ್ರೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರ್ತವೆ, ಬಟ್ ಮುಂದೆ ಫ್ಯೂಚರ್ ಅಲ್ಲಿ ಯಾವ ತರ ಇರ್ತೋ ಗೊತ್ತಿಲ್ಲ. ಬಟ್ ಈ ರೊಟ್ಟಿ ಬಿಸ್ನೆಸ್ ಆ ತರ ಅಲ್ಲ. ಈಗಾದ್ರೂ ಈಗ ರೊಟ್ಟಿ ತಿಂತಾರೆ, ಮುಂದೆ ಹತ್ತು ವರ್ಷ ಆದ್ರೂ ರೊಟ್ಟಿ ತಿಂತಾರೆ, ನೂರು ವರ್ಷ ಆದ್ರೂ ರೊಟ್ಟಿ ತಿಂತಾರೆ. ಸೊ ಅಂದ್ರೆ ಈ ಬಿಸ್ನೆಸ್ಗೆ ಎಂಡ್ ಅನ್ನೋದೇ ಇಲ್ಲ. ಸೊ ನೀವು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ಬೋದು ಸರ್. ಇವಾಗ ನಮ್ಮ ಹತ್ರ ಯಾವ ತರದ ಮಾಡೋ ಯಾವ ತರದ ಮಷಿನ್ಸ್ ಇದೆ, ಏನೇನು ವೆರೈಟೀಸ್ ನಾನು ತೋರಿಸ್ಕೊಡ್ತೀನಿ ಬನ್ನಿ ಸರ್. ಇದು first R M double zero ಅಂತ ಮಾಡಲ್ ನಂಬರ್.
ಹಾಂ ಸರ್.
ಸೊ ಇದರಲ್ಲಿ ಒಂದ್ ಗಂಟೆಗೆ ಐದ್ನೂರು ರೊಟ್ಟಿ ಮಾಡ್ಕೋಬಹುದು, ಚಪಾತಿ ಮಾಡ್ಕೋಬಹುದು, ರೊಟ್ಟಿ ಮಾಡ್ಕೋಬಹುದು, ಹಪ್ಪಳ ಮಾಡ್ಕೋಬಹುದು.
ಓಕೆ ಸರ್.
ಏನಪ್ಪಾ ಅಂದ್ರೆ ಈ ಡೈ ಇದೆಯಲ್ಲ, ಇದು ರೊಟ್ಟಿ ಡೈ.
ಹಾಂ,
ಈ ಡೈಸ್ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ, ಬೇರೆ ಏನ್ ಚೇಂಜ್ ಆಗಲ್ಲ.
ಅಂದ್ರೆ ರೊಟ್ಟಿಗಿದು ಮತ್ತು ಚಪಾತಿಗೆ ಬೇರೆ ಬೇರೆ ಬೇರೆದಕ್ಕೆ ಬೇರೆ ಬೇರೆ.
ಇಲ್ಲ, ರೊಟ್ಟಿ ಚಪಾತಿಗೆ ಒಂದೇ ಡೈ, ಬರೀ ಹಪ್ಪಳಕ್ಕೆ ಮಾತ್ರ ಡೈ ಚೇಂಜ್ ಆಗುತ್ತೆ ಅಷ್ಟೇ, ಬೇರೆ ಏನ್ Panipuri ಬೇಕಂದ್ರೆ Panipuri ಡೈಸ್ ಬೇರೆ ಬರುತ್ತೆ.
ಹಾಂ ಸರ್. ಓಕೆ ಸರ್.
ಸೊ ಇದು ನಾವು ಕೊಡೋದಕ್ಕೆ ರೊಟ್ಟಿ ಡೈ ನಾವು ಕೊಡ್ತೀವಿ. ಸೊ ಇದು ನೆಕ್ಸ್ಟ್ ಒಂದು ಈ ಮಷಿನ್. ಸೊ ಇದು R M double zero two model ಅಂತ. ಸೊ ಇದರಲ್ಲಿ ನೀವು ಗಂಟೆಗೆ ಏಳುರಿಂದ ಎಂಟುನೂರು ರೊಟ್ಟಿ ಮಾಡ್ಕೋಬಹುದು.
ಓ, ಗಂಟೆಗೆ ಏಳ್ನೂರಿಂದ ಎಂಟುನೂರು ರೊಟ್ಟಿ.
ಎಂಟ್ನೂರು ರೊಟ್ಟಿ, ಹೌದು. ಇದು ಅದರಲ್ಲಿ ಸೆಮಿ ಆಟೋಮೆಟಿಕ್ ಮಷಿನ್. ಸೊ ಅಂದ್ರೆ ಇದು ವೇಸ್ಟ್ ಬರುತ್ತಲ್ಲ, ವೇಸ್ಟ್ ರಿಟರ್ನ್ ಹೋಗಕ್ಕೆ ಬೆಲ್ಟ್ ಬರುತ್ತೆ.
ಹಾಂ ಸರ್.
ಸೊ ಆ ಮಷಿನ್ ಆದ್ರೆ ಬೆಲ್ಟ್ ಬರಲ್ಲ, ಈ ಮಷಿನ್ ಅಲ್ಲಿ ಬೆಲ್ಟ್ ಬರುತ್ತೆ.
ಹಾಂ, ಓಕೆ ಸರ್.
R M double zero three ಅಂತ. ಇದು ಗಂಟೆಗೆ ಒಂದು ಸಾವಿರ ರೊಟ್ಟಿ ಮಾಡುವಂತ ಮಷಿನ್. ಸೊ ಇದೇನಕ್ಕಪ್ಪ ಅಂದ್ರೆ ಇವಾಗ ಸ್ಟಾರ್ಟಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದಾರೆ ಅಂದ್ರೆ ಆ ಎರಡು ಮಷಿನ್ ಬೆಟರ್. ಸೊ ಈಗ ಆಲ್ರೆಡಿ ಬಿಸ್ನೆಸ್ ಇದೆ, ಸೊ ಇನ್ನು ನಮ್ಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂದಾಗ ಮಾತ್ರ ಈ ಮಷಿನ್ ಯೂಸ್ ಆಗುತ್ತೆ.
Okay sir. Okay.
ಇದ್ರಲ್ಲಿ ನೀವು ರೊಟ್ಟಿನೂ ಮಾಡ್ಕೋಬಹುದು, ಚಪಾತಿನೂ ಮಾಡ್ಕೋಬಹುದು, ಅದೇ ಅದೇ ರೀತಿ ಹಪ್ಪಳನೂ ಮಾಡ್ಕೋಬಹುದು.
ಗಂಟೆಗೆ ಎಷ್ಟು ಬರುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ಸಾವಿರ ರೊಟ್ಟಿ ಬರುತ್ತೆ ಸರ್.
ಸಾವಿರ ಬರುತ್ತೆ.
ಹೌದು ಸರ್.
Okay sir.
So ಅದೇ ತರ ಇಲ್ಲಿ ಇದು ಡಫ್ ನೀಡರ್ ಅಂತ, ಅಂದ್ರೆ ಹಿಟ್ ನಾವು ಹಿಟ್ಟು ಕಲ್ಸಕ್ ಯೂಸ್ ಮಾಡೋದು. ಇವಾಗ ಒಂದ್ ಕೆಜಿ ಎರಡ್ ಕೆಜಿ ಆದ್ರೆ ನಾವು ಕೈಯಿಂದ ಕಲ್ಸ್ಬೋದು ಸರ್.
ಹ್ಞೂ.
ಇವಾಗ ಹತ್ತು ಕೆಜಿ ಇಪ್ಪತ್ತು ಕೆಜಿ ಆದ್ರೆ ಕೈಲೇ ಕಲ್ಸಕ್ ಆಗಲ್ಲ, ಅಂದ್ರೆ ಕಷ್ಟ ಆಗುತ್ತೆ. ಸೊ ಅದಕ್ಕಂತ ನಾವು ಹಿಟ್ಟು ಕಲ್ಸೋ ಮಿಕ್ಸರ್ನ ಕೊಡ್ತೀವಿ.
ಓಕೆ ಸರ್.
ಇದ್ರಲ್ಲಿ ಏನಾಗುತ್ತೆ, ನೀವು ಮ್ಯಾಕ್ಸಿಮಮ್ ನಾಲ್ಕರಿಂದ ಐದ್ ನಿಮಿಷದಲ್ಲಿ ಹಿಟ್ಟು ಕಲ್ಸ್ಕೊಬೋದು ಇದ್ರಲ್ಲಿ. ಸೊ ಇದ್ರಲ್ಲಿ ಐದ್ ಕೆಜಿ ಬರುತ್ತೆ, ಅದೇ ರೀತಿ ಹತ್ತು ಕೆಜಿ ಬರುತ್ತೆ. ಸೊ ಅದು ಹಾ ಅದು ಡಿಪೆಂಡ್ ಅಪಾನ್ ಅವ್ರ ಪ್ರೊಡಕ್ಷನ್ ಮೇಲೆ.
ಹತ್ತು ಕೆ ಜಿ ಬರುತ್ತೆ. ಹಾಂ ಸರ್.
ಸಣ್ಣ ಪ್ರಮಾಣ ಇದ್ರೆ ಐದ್ ಕೆಜಿ ಓಕೆ, ಇಲ್ಲಪ್ಪ ನಮ್ದು ಆಲ್ರೆಡಿ ದೊಡ್ಡ ಪ್ರಮಾಣ ಇದೆ, ಸೊ ಅವ್ರಿಗೆ ಹತ್ತು ಕೆಜಿ ಬರುತ್ತೆ, ಮತ್ತೆ ಹದಿನೈದು ಕೆಜಿ ಬರುತ್ತೆ. ಸೊ ಇದೆಲ್ಲ ಆಯ್ತು. ಇವಾಗ ಬಿಸ್ನೆಸ್ ಒಂದು ಒಳ್ಳೆ ಮಟ್ಟಿಗೆ ಹೋಗ್ತಾ ಇದೆ. ಸೊ ಅಂದ್ರೆ ಪ್ರೊಡಕ್ಷನ್ ಜಾಸ್ತಿ ಬರ್ತಾ ಇದೆ.
ಒಂದು ಅದ ಅದೇ ರೀತಿ ಆಯ್ತು. ಒಂದು ಊರಲ್ಲಿ ಹೊರಗಡೆ ಗಿರಣಿ ಇಲ್ಲ ಅಂದ್ಕೊಳ್ಳಿ. ಸೊ ಅದಕ್ಕೆ ಯೂಸ್ ಆಗ್ಲಿ ಅಂತ ನಾವೇನ್ ಮಾಡಿದೀವಿ, ಗಿರಣಿನೂ ಇಟ್ಟಿದೀವಿ.
ಹಾಂ ಸರ್.
ಸೊ ಇದು ಗಿರಣಿ ಬೇಯಿಸ್ಕೋಬಹುದು. ಇದರಲ್ಲಿ ಎರಡು ಎಚ್ ಪಿ, ಮೂರ್ ಎಚ್ ಪಿ, ಐದು ಎಚ್ ಪಿ ಬರುತ್ತೆ. ಐದು ಎಚ್ ಪಿ ವರೆಗೂ ಸಿಂಗಲ್ ಫೇಸೇ ಬರುತ್ತೆ. ಐದು ಎಚ್ ಪಿ ನಂತರ ತ್ರೀ ಫೇಸ್ ಬರುತ್ತೆ. ಸೊ ಇದು ಮನೆಯಲ್ಲಿ ಮಾಡ್ಕೊ ಮನೆ ಕರೆಂಟ್ಗೆ ಬರುತ್ತೆ. ಇವಾಗ ಇದಿರೋ ಸಿಂಗಲ್ ಫೇಸ್ ಮಷಿನ್ ಮನೆ ಕರೆಂಟ್ಗೆ ಬರುತ್ತೆ.
ಓಕೆ
ಸೊ ನೀವು ಯಾವ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಒಂದು ಕೆ ಗಂಟೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ನೀವು ಇದ್ರಲ್ಲಿ ಬೇಯಿಸ್ಕೋಬಹುದು, ಅಂದ್ರೆ ಬೀಸ್ಬೋದು. ಇಲ್ಲಿದೆ ಇದು ಬರ್ನರ್ಸ್. ಇವಾಗ ನೀವು ರೊಟ್ಟಿ ಎಲ್ಲ ಮಾಡ್ತೀರಿ ಓಕೆನಾ? ಸೊ ಅಲ್ಲಿ ಬಂದು ಒಂದ್ ಗಂಟೆಗೆ ನೀವು ಐದ್ನೂರಿಂದ ಆರ್ನೂರು ರೊಟ್ಟಿ ತೆಗಿತೀರಾ ಅಂದ್ರೆ ಮನೆ ಗ್ಯಾಸ್ ನಡೆಯಲ್ಲ. ಸೊ ಅದಕ್ಕಂತ ನಾವು ಇದು ಬರ್ನರ್ ಇಟ್ಟಿರ್ತೀವಿ. ಸೊ ಇದರಲ್ಲಿ ಎರಡು ಬರ್ನರ್ ಬರುತ್ತೆ, ಆರರದು ಬರುತ್ತೆ, ನಾಲ್ಕರದು ಬರುತ್ತೆ. ಸೊ ನೀವು ಯಾವ್ದು ಬೇಕಂತ ಆ ನಿಮ್ ರಿಕ್ವೈರ್ಮೆಂಟ್ ತಕ್ಕಂಗೆ ನಾವು ಕೊಡ್ತೀವಿ.
ಓಕೆ ಸರ್, ಈಗ ನಾವು ಇಲ್ಲೇ ಬಂದು ಚೆಕ್ ಮಾಡಿ ತಗೋಬಹುದಾ ಸರ್?
ಹೌದು ಸರ್, ಖಂಡಿತ. ನೀವು ಬಂದು ಮಷಿನ್ ನ ಚೆಕ್ ಮಾಡಿ, ಎಲ್ಲ ಕ್ವಾಲಿಟಿ ಯಾವ ತರ ಚೆಕ್ ಮಾಡಿ, ಆಮೇಲೆ ನಿಮ್ಗೆ ಇಷ್ಟ ಆದ್ರೆ ಮಷಿನ್ ತಗೋಬಹುದು ಸರ್.
ಓಕೆ
ಸರ್ ಇನ್ನೊಂದ್ ಏನಾಗುತ್ತೆ ಅಂದ್ರೆ ನಮ್ಮ ಹತ್ರ ಡೈರೆಕ್ಟ್ ಆಗಿ ಬಂದು ಯಾರು ಮಷಿನ್ ತಗೊಳಲ್ಲ ಸರ್. ಒಂದ್ ಬಿಟ್ಟು ಎರಡು ಕಂಪ್ನಿ ಅಡ್ಡಾಡಿ ಬಂದು ಸೊ ಆಮೇಲೆ ಕಂಪೇರ್ ಮಾಡಿ ನಮ್ಮ ಹತ್ರ ಮಷಿನ್ ತಗೊಂಡ್ ಹೋಗ್ತಾರೆ ಸರ್. ನಮ್ಮ ಹತ್ರ ಪ್ರತಿಯೊಂದು ಕಸ್ಟಮರ್ ಅದೇ ತರ ಮಾಡಿದ್ದಾರೆ. ಸೊ ಅಂದ್ರೆ ನಾವು ಮೇನ್ ಮಾರ್ಕೆಟ್ ಅಲ್ಲಿ ಫೇಮಸ್ ಇರೋದೇ ನಮ್ಮ ಕ್ವಾಲಿಟಿಗೋಸ್ಕರ ಸರ್.
ಓಕೆ ಕ್ವಾಲಿಟಿಗೆ?
ಹೌದು ಸರ್, ಆ ಕ್ವಾಲಿಟಿನೇ ನಾವು ಮೇಂಟೈನ್ ಮಾಡ್ತಾ ಇರೋದು. ಸೊ ಏನಕ್ಕಂದ್ರೆ ನಾವು ಪ್ರತಿಯೊಂದು ಇರ್ಬೋದು, ನಾವು ಪ್ರತಿಯೊಂದು ಎಂ ಎಸ್ ಮೆಟಲ್ ಇರ್ಬೋದು, ಯಾವ್ದೇ ಇರ್ಬೋದು, ಪ್ರತಿಯೊಂದು ಫುಡ್ ಗ್ರೇಡ್ ಹಾಕ್ತಿವಿ. ಅದೇ ತರ ಎಂ ಎಸ್ ಮೆಟಲ್ ತಗೊಂಡ್ರೆ ನಾವು ಪ್ರತಿಯೊಂದು ಪೌಡರ್ ಕೋಟಿಂಗ್ ಮಾಡಿ ಹಾಕ್ತಿವಿ. ಯಾವ್ದು ನಾವು ಪೇಂಟ್ ಹೊಡೆದಾಗ್ಲಿ ಆ ತರ ಯಾವ್ದು ಮಾಡಕ್ ಹೋಗಲ್ಲ. ಅದೇ ತರ ಬೇಕಾದ್ರೆ ಕಸ್ಟಮರ್ ಡೌಟ್ ಇದ್ರೆ ಬೇಕಾದ್ರೆ ಬಂದ್ ಚೆಕ್ ಮಾಡ್ಕೊಂಡು ಅವ್ರು ಯಾವ ತರ ಎಲ್ಲ ಚೆಕ್ ಮಾಡ್ಕೊಂಡು ಅವ್ರು ತಗೊಂಡ್ ಹೋಗ್ಬೋದು ಸರ್. ಇವಾಗ ನಾನು ಮಷಿನ್ ಬಗ್ಗೆ ಎಲ್ಲ ಹೇಳಿದೆ. ಸೊ ಕೆಲವೊಬ್ರಿಗೆ ಏನಿರುತ್ತೆ ಡೌಟ್ ಅಂದ್ರೆ, ಸೊ ನಾವು ಏನು ಅಂದ್ರೆ ನಮ್ಮ ಎಜುಕೇಶನ್ ಆಗಿಲ್ಲ, ಸೊ ಅಂದ್ರೆ ನಮ್ಮ ಮಷಿನ್ ಆಗಿ ಆಪರೇಟ್ ಮಾಡ್ಬೋದಾ ಅಂತ ಈ ಕ್ವಶನ್ ಬರುತ್ತೆ. ಸೊ ಏನಪ್ಪಾ ಅಂದ್ರೆ ಈ ಮಷಿನ್ ಸಿಕ್ಕಾಪಟ್ಟೆ ಸಿಂಪಲ್ ಇದೆ. ಸೊ ಯಾವ ತರ ಆಪರೇಟ್ ಮಾಡೋ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ ಸರ್. ಸಿಂಪಲ್ ಏನಿಲ್ಲ, ಇದು ಜಸ್ಟ್ ಸ್ವಿಚ್ ಬರುತ್ತೆ.
ಹಾಂ ಸರ್.
ಈ ಸ್ವಿಚ್ ನ ಹಾಕಿ ಬಟನ್ ಹಾಕಿ ಆನ್ ಮಾಡಿದ್ರೆ ಈ ಮಷಿನ್ ಇದಾಗುತ್ತೆ. ಸೊ ಇಲ್ಲಿ ಒಂದು ಸ್ವಿಚ್ ಇದೆ, ಅಂದ್ರೆ ಸ್ಟಾರ್ಟರ್ ಇದೆ.
ಯಾವುದು ಇಲ್ಲಿ ಸ್ಟಾರ್ಟರ್ ಇದೆಯಾ ಸರ್?
ಇಲ್ಲಿದೆ ಸರ್, ಆನ್ ಆಫ್ ಸ್ಟಾರ್ಟರ್ ಇದೆ.
ಹಾಂ ಸರ್.
ಸಿಂಪಲ್ ಸರ್, ಯಾವುದು ಕಾಂಪ್ಲಿಕೇಟೆಡ್ ಯಾವುದು ಇಲ್ಲ, ಜಸ್ಟ್ ಸಿಂಪಲ್ ಇದೆ. ಜಸ್ಟ್ ಆನ್ ಮಾಡಿದ್ರೆ ಮಷಿನ್ ಆನ್ ಆಗುತ್ತೆ ಅಷ್ಟೇ.
Okay sir.
ಇಲ್ಲಿ ನೋಡ್ತಿರ್ಬೋದು ನೀವು, ಇದು ರೊಟ್ಟಿ ಕಟಿಂಗ್ ಡೈ ರನ್ ಆಗ್ತಾ ಇದೆ. ಜಸ್ಟ್ ಇಲ್ಲಿ ಹಿಟ್ ಹಿಟ್ ಹಾಕಿದ್ರೆ ಇಲ್ಲಿ ರೊಟ್ಟಿ ಕಟಿಂಗ್ ಆಗಿ ಇಲ್ಲಿ ಬರುತ್ತೆ. ಜಸ್ಟ್ ಏನಿಲ್ಲ, ಇಲ್ಲಿ ರೊಟ್ಟಿ ತಗೊಳ್ಳೋದಷ್ಟೇ ಕೆಲಸ, ಬೇರೆ ಏನಿಲ್ಲ, ಅಷ್ಟೇ ಸಿಂಪಲ್ ಸರ್, ಇಷ್ಟೇ ಇರೋದು, ಏನು ಕಾಂಪ್ಲಿಕೇಟೆಡ್ ಇಲ್ಲ, ಇಷ್ಟೇ.
ಅಷ್ಟೇನಾ? ಓಕೆ, ಬೇರೆ ಮಷೀನ್ ಅಷ್ಟೇನಾ, ಬೇರೆ ಥರ ಇರುತ್ತಾ ಸರ್?
ಹೌದು ಸರ್, ಬೇರೆ ಮಷಿನ್ ಎಲ್ಲ ಅದು ಮಷಿನ್ ಕೂಡ ಸಿಂಪಲ್ ಸರ್, ಏನಿಲ್ಲ. ಜಸ್ಟ್ ಇಲ್ಲಿ ತೋರಿಸ್ತೀನಿ ನೋಡಿ sir.
ಹಾಂ ಹಾಂ
Just just on button ಹಾಕಿದ್ದೀನಿ, ಜಸ್ಟ್ ಸಿಂಪಲ್. ಇದು ಸೇಮ್ ಆನ್ ಮಾಡಿದೆ,
ಹಾಂ ಸರ್. ಆನ್ ಮಾಡಿದ್ರೆ ಇದ್ರ ಪಾಟಿಗೆ
ಜಸ್ಟ್ ಸಿಂಪಲ್ ಸರ್. ಹೌದು ಸರ್, ಅದಕ್ಕೆ ಏನಾಗುತ್ತೆ, ಇಲ್ಲಿ ಕಟಿಂಗ್ ಡೈ ಹೊರಗಡೆ ಬರುತ್ತಲ್ಲ, ಇಲ್ಲಿ ಒಳಗಡೆ ಬರುತ್ತೆ.
ಒಳಗಡೆ ಇರುತ್ತೆ ಇದರಲ್ಲಿ.
ಹಾ, ಇಲ್ಲಿ ಏನ್ ರೊಟ್ಟಿ ಬರುತ್ತಲ್ಲ, ಜಸ್ಟ್ ವೇಸ್ಟ್ ಇಲ್ಲಿ ಹಾಕ್ಬಿಟ್ರೆ ಆಟೋಮೆಟಿಕ್ ತಾನೇ ಬರುತ್ತೆ.
ಹಾಂ ಸರ್. ಓಕೆ, ತಾನೇ ಬಂದು ಇಲ್ಲಿ ಒಳಗಡೆ ಬೀಳುತ್ತೆ.
ಹೌದು ಸರ್, ಇಲ್ಲಿ ಸಾಣಿಗೆ ನೋಡ್ತಿರ್ಬೋದು ನೀವು, ಇಲ್ಲಿ ಈ ತರ ಸಾಣಿಗೆ ಇರುತ್ತೆ, ಒಣ ಹಿಟ್ಟಿನ ಸಾಣಿಗೆ ಸಿಂಪಲ್ ಆಗಿ ಕೊಟ್ಟಿದ್ದೀವಿ
ಓಕೆ ಸರ್, ಏನು ಮಾಡ್ತಾ ಇದ್ದೀರಿ ಸರ್ ಫಸ್ಟು?
ಸರ್. ಫಸ್ಟ್ ಹಿಟ್ಟನ್ನ ಜಿಗಿ ತಗೊಂತ ಇದೀವಿ ಸರ್.
ಹಾಂ ಹಾಂ
ಅಂದ್ರೆ ಸೊ ಈ ಒಲೆಲೆಲ್ಲ ಜಿಗಿ ತಗೊಂಡ್ಬಂದಿದೀವಿ. ಸೊ ಅದಕ್ಕೆ ಒಣ ಹಿಟ್ಟಾಕಿ ಯಾವ ತರ ಹಿಟ್ಟು ಕಲ್ಸ್ಕೋಬೇಕಂತ ಹೇಳ್ಕೊಡ್ತೀವಿ ಸರ್.
ಫಸ್ಟ್ ಈ ತರ ಒಲೆ ಮೇಲೆ ತೊಗೊಂಬಂದಿರ್ತಾರೆ ಲೈಟ್ನ. ಸೊ ಅದನ್ನ ಫಸ್ಟ್ ಈ ತರ ಹಾಕೋಬೇಕು ಸರ್.
ಓಕೆ, ಇಲ್ಲಿ ನಮಗೆ ಟ್ರಯಲ್ ತೋರ್ಸೋಕ್ಕೋಸ್ಕರ ಕಡಿಮೆ ಪ್ರಮಾಣದಲ್ಲಿ ತಂದಿದ್ದೀರಿ.
ಆಮೇಲೆ ಹೌದು ಸರ್, ಹೌದು ಹೌದು.
ಹಾಂ ಸರ್, ಅಲ್ಲಿ ಸ್ವಿಚ್ ಹಾಕೊಂಡು ಆನ್ ಮಾಡ್ಬೇಕಷ್ಟೇ ಅಲ್ವಾ?
ಹಾ, ಆನ್ ಮಾಡ್ಬೇಕು ಸರ್ ಅಷ್ಟೇ.
ಹಾಂ ಹಾಂ
ಇವಾಗ ಒಣ ಹಿಟ್ಟು ಹಾಕ್ತಾ ಇದಾರೆ. ಸೊ ಒಣ ಹಿಟ್ಟು ಹಾಕಿದ ತಕ್ಷಣ ಜಸ್ಟ್ ಮಿಕ್ಸರ್ ಅಷ್ಟೇ ಆನ್ ಮಾಡ್ಬೇಕಷ್ಟೇ, ಬೇರೆ ಏನಿಲ್ಲ.
ಓಕೆ, ನಮಗೆ ಎಷ್ಟು ಅವಶ್ಯಕತೆಗೆ ಒಣ ಇಟ್ಬೇಕೋ ಅಷ್ಟು ಹಾಕ್ಕೋಬೇಕು.
ಹಾ ಹೌದು.
ಓಕೆ.
ಸೊ ಅದ್ರ ರೇಷಿಯೋ ಇರುತ್ತೆ.
ಹಾಂ,
ಹ್ಮ್ ಸೊ ಅದ್ರ ರೇಷಿಯೋ ಅಂದ್ರೆ ಇವಾಗ ಒಂದ್ ಕೆಜಿ ಹಿಟ್ಟಿಗೆ ಇವಾಗ ಒಂದ್ ಚರ್ಗಿ ನೀರ್ ಅಂದ್ರೆ ಒಂದ್ ಲೀಟರ್ ನೀರ್ ಹಾಕ್ತಾರ.
ರೇಟ್ ಅಂದರೆ ಯಾವ ಥರ ಸರ್?
ಸೊ ಅಂದ್ರೆ ಅಷ್ಟು ಜಿಗಿ ತೊಗೊಂಡಿರ್ತಾರಲ್ಲ, ಸೊ ಅವಾಗ ಅದಕ್ಕೆ ಮ್ಯಾಚ್ ಆಗೋ ತರ ನಾವು ಒಣ ಹಿಟ್ಟಲ್ಲಿ ಹಾಕೋಬೇಕು.
ಹಾಂ, Okay sir.
ಸರಿ, ಕಲಸ್ತಾ ನೋಡಿ, ಈ ತರ ಕಲಸ್ಕೋಬೇಕು.
ಹ್ಞೂ
ಇದರಲ್ಲಿ ಕಲ್ಸೋದ್ ಲೇಟ್ ಆಗಲ್ಲ, ಜಸ್ಟ್ ಎರಡರಿಂದ ಮೂರ್ ನಿಮಿಷದಲ್ಲಿ ವಿಡಿಯೋ ನಿಮ್ಗೆ ಹಿಟ್ಟು ರೆಡಿ ಆಗ್ಬಿಡುತ್ತೆ.
ಹಾಂ, Okay sir.
ಸರಿ, ಇವಾಗ ಹಿಟ್ಟು ಕಲ್ಸಿದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ತರ ಹಿಟ್ಟಾಗಿದೆ ಅಂತ. ಸೊ ಈ ತರ ಫುಲ್ ಉದುರು ಉದುರು ಮಾಡ್ಕೊಂಡು ಹಿಟ್ಟು ಮಾಡ್ಕೊಂಡು ಇಲ್ಲಿ ಮಷೀನಲ್ಲಿ ಹಾಕ್ಬೇಕು. ಇವಾಗ ಹಾಕ್ತಾರೆ ನೋಡಿ. ಸೊ ಈ ತರ ಹಾಕಿದ್ರೆ ಇಲ್ಲಿ ಕೆಳಗಡೆ ಬರುತ್ತೆ ನೋಡಿ.
ಹಾಂ ಸರ್. ಹೌದಾ?
ಫಸ್ಟಿಗೆ ಒಮ್ಮೆ ಫಸ್ಟ್ ಟೈಮೇ ರೊಟ್ಟಿ ಬರಲ್ಲ.
ಹಾಂ ಸರ್.
ಸೊ ಈ ತರ ಉದುರು ಉದುರೇ ಬರುತ್ತೆ.
Okay sir.
So ಈ ತರನೇ ಬರೋದು ಫಸ್ಟ್ ರೊಟ್ಟಿ.
Okay sir.
ಅದನ್ನ ಒಂದ್ ಬಿಟ್ಟು ಎರಡ್ ಸರಿ ಹಾಕಿದಾಗ ಮಾತ್ರ ರೊಟ್ಟಿ ಬರುತ್ತೆ, ಸಡನ್ ಆಗಿ ಒಮ್ಮೆ ರೊಟ್ಟಿ ಬರಲ್ಲ.
ಸೊ ಸ್ಟಾರ್ಟಿಂಗ್ ಅಷ್ಟೇ ಇದಾಗುತ್ತೆ, ಆಮೇಲೆ ಕಂಟಿನ್ಯೂಸ್ ಆಗಿ ನೀಟಾಗಿ ಬರುತ್ತೆ ಸರ್.
ಹೌದು ಹೌದು ಹೌದು. ಅಂದ್ರೆ ಹಿಟ್ಟು ಸ್ವಲ್ಪ ಹದ ಆಗ್ಬೇಕು, ಅದ್ರ ಜಿಗಿ ಆಗ್ಬೇಕಲ್ಲ. ಸೊ ಅದಕ್ಕೋಸ್ಕರ ಮನೇಲಿ ಏನ್ ಮಾಡ್ತೀವಿ, ನಾವೇ ಹಾಕ್ತಿವಿ ಅಂದ್ರೆ ನಾವೇ ಯಾವ ತರ ಬೇಕೋ ಆ ತರ ಜಿಗಿ ಮಾಡಿ ಹಾಕ್ತಿವಿ.
ಹಾಂ ಸರ್.
ಬಟ್ ಮಷೀನಲ್ಲಿ ಆ ತರ ಅಲ್ಲ.
ಹಾಂ ಸರ್.
ಸೊ ಅದ ಅದಾಗ್ಲೇ ಜಿಗಿ ಮಾಡ್ಕೊಳುತ್ತೆ. ಸೊ ಅಲ್ಲಿ ರೋಲ್ ನೈಲಾನ್ ರೋಲ್ ಬರ್ತಾವಲ್ಲ, ಸೊ ಅದೇ ಜಿಗಿ ಮಾಡ್ಕೊಳುತ್ತೆ.
ಹಾಂ ಸರ್. ಸೊ ನೀಟಾಗಿ ಈ ಥರ ಬರುತ್ತೆ.
ಹೌದು ಸರ್, ಈ ತರ ಬರುತ್ತೆ. ಕಟ್ಟಿ ಕಟ್ಟಿ ಬರುತ್ತೆ. ಇದು ಈ ತರ ಬರ್ತಾವ ನೋಡಿ ಸರ್.
ಹಾಂ ಸರ್.
ಇದರಲ್ಲಿ ನೀವು ಯಾವ ತರ ಬೇಕೋ ಆ ತರ ಥಿಕ್ನೆಸ್ ಇಟ್ಕೋಬಹುದು.
Okay sir.
ದಪ್ಪ ಬೇಕಂದ್ರೆ ದಪ್ಪ ಇಟ್ಕೋಬಹುದು, ತೆಳು ಬೇಕಂದ್ರೆ ತೆಳು ಇಟ್ಕೋಬಹುದು. ಸೊ ನಮ್ಗೆ ಯಾವ ತರ ಬೇಕೋ ಆ ತರ ಇಟ್ಕೋಬಹುದು.
ಓಕೆ.
ಸರ್, ಇವಾಗ ಜನರು ಏನ್ ಮಾಡ್ತಾ ಇದಾರೆ ಅಂದ್ರೆ ರೊಟ್ಟಿ ಮಷಿನ್ ಕಂಪ್ನಿ ಬರ್ತಾರೆ, ಬಟ್ ಒಂದ್ ಕಂಪ್ನಿ ಹೋಗ್ತಾರೆ, ಎರಡ್ ಕಂಪ್ನಿ ಹೋಗ್ತಾರೆ, ಮೂರ್ ಕಂಪ್ನಿ ಹೋಗ್ತಾರೆ. ಸೊ ಅವ್ರಿಗೆ ಎಲ್ಲಿ ಪ್ರೈಸ್ ಕಡಿಮೆ ಆಗುತ್ತೆ ಅಲ್ಲಿ ಮಷಿನ್ ತಗೊಂತಾ ಇದಾರೆ. ಅಲ್ಲಿ ಏನಾಗುತ್ತೆ, ಅಲ್ಲಿ ಏನಾಯ್ತು, ಪ್ರೈಸ್ ನೋಡ್ತಾ ಇದಾರೆ ಹೊರತು ಮಷಿನ್ ಕ್ವಾಲಿಟಿ ಯಾರು ನೋಡ್ತಾ ಇಲ್ಲ. ಸೊ ನಾನ್ ನನ್ ಕಡೆಯಿಂದ ಜನರಿಗೆ ಸಜೆಷನ್ ಏನಪ್ಪಾ ಅಂದ್ರೆ, ಮಷಿನ್ ನ ಒಂದ್ ಲಕ್ಷ ಕೊಟ್ಟು ಮಷಿನ್ ತಗೊಂತೀರಾ ಅಂದ್ರೆ ಮಷಿನ್ ನ ಕ್ವಾಲಿಟಿನ ಚೆಕ್ ಮಾಡಿ, ಪ್ರತಿಯೊಂದು ಪಾರ್ಟ್ನು ಚೆಕ್ ಮಾಡಿ. ಸೊ ಪ್ರತಿ ಇವಾಗ ಒಂದ್ ಮಷಿನ್ ತಗೊಂಡ್ ಹೋಗಿದ್ದೀರಾ ಅಂದ್ರೆ ಒಂದ್ ವರ್ಷ ಅಲ್ಲ ಎರಡು ವರ್ಷ ನಿಮ್ಗೆ ಏನ್ ಮಷಿನ್ ಕಿರಿಕಿರಿ ಬರಬಾರ್ದು. ಸೊ ಅದನ್ನ ನಾನು ಹೇಳೋದು, ಯಾರು ಪ್ರೈಸ್ ನೋಡಿ ತಗೊಳಕ್ ಹೋಗ್ಬೇಡಿ. ಇನ್ ಕೇಸ್ ನಿಮ್ ಪ್ರೈಸ್ ಜಾಸ್ತಿ ಇತ್ತಾ, ಅಫ್ಕೋರ್ಸ್ ಹೌದು. ಇವಾಗ ನೀವು I M I phone ತಗೊಂತೀರಾ, iPhone ತಗೊಂತೀರಾ, iPhone rate ಜಾಸ್ತಿ ಆಗುತ್ತೆ, ಏನಕ್ಕೆ ಅದು ಕ್ವಾಲಿಟಿ ಹಂಗಿರುತ್ತೆ. ಸೊ ಅದನ್ನೇ ಅದನ್ನೇ ನಾನು ಆ ತರ ಹೇಳೋದು. ಮಷಿನ್ ನೋಡಿ ಪ್ರೈಸ್ ಸೆಟ್ ಮಾಡಿ ಅಂದ್ರೆ ಆ ತರ ಮಷಿನ್ ತಗೊಳ್ಳಿ ಅಷ್ಟೇ ನಾನು ಹೇಳ್ತಾರೆ. ಸೊ ಪ್ರೈಸ್ ಜಾಸ್ತಿ ಆಯ್ತಾ, ಬನ್ನಿ ಸಬ್ಸಿಡಿ ಮಾಡ್ಕೊಡೋಣ. ಗೌರ್ಮೆಂಟ್ ಅದಕ್ಕಂತಾನೆ ಜನರಿಗೆ, ಬಡ ಜನರಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಸಬ್ಸಿಡಿ ಇದೆ.
So P M F M E ಆ scheme under fifty percent subsidy ಸಿಗ್ತಾ ಇದೆ. ಸ್ಟೇಟ್ ಗೌರ್ಮೆಂಟ್ ತರ್ಟಿ ಫೈವ್ ಕೊಡ್ತಾ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಫಿಫ್ಟೀನ್ ಪರ್ಸೆಂಟ್ ಕೊಡ್ತಾ ಇದೆ. ಸೊ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಸಬ್ಸಿಡಿ ಬನ್ನಿ, ಸಬ್ಸಿಡಿ ಮಾಡ್ಕೊಡೋಣ, ಅದರಲ್ಲೇ ಇದೆ.
ಓಕೆ ಸರ್, ಈಗ ಸರ್ವಿಸ್ ಎಲ್ಲ ಯಾವ ಥರ ಇರುತ್ತೆ? ಗ್ಯಾರಂಟಿ ವ್ಯಾರಂಟಿ ಎಲ್ಲ ಇರುತ್ತಾ?
ಸೊ ಸರ್, ಇವಾಗ ಮಶ್ ಕಂಪ್ನಿ ಕಡೆಯಿಂದ ಒನ್ ಇಯರ್ ವಾರಂಟಿ ಇರುತ್ತೆ, ಒನ್ ಇಯರ್ ಫ್ರೀ ಸರ್ವಿಸ್ ಇರುತ್ತೆ. ಸೊ ಒನ್ ಇಯರ್ ವಾರ ವಾರಂಟಿ ಟೈಮ್ ಒಳಗಡೆ ಮಷಿನ್ ಏನಾರು ಇಂಟರ್ನಲ್ ಡ್ಯಾಮೇಜ್ ಆದ್ರೆ, ಸೊ ನಾವು ಫ್ರೀ ಆಫ್ ಕಾಸ್ಟ್ ಒಳಗಡೆ ನಾವು ಪಾರ್ಟ್ನ ನಾವು ಚೇಂಜ್ ಮಾಡ್ಕೊಡ್ತೀವಿ. ಇನ್ನು ಸರ್ವಿಸ್ ಅಂತ ಬಂದ್ರೆ ಒನ್ ಇಯರ್ ಫ್ರೀ ಸರ್ವಿಸ್ ಇರುತ್ತೆ. ಸೊ ಮೈನರ್ ಇದ್ರೆ ನಾವು ಇಲ್ಲಿಂದ ಕ್ಲಿಯರ್ ಮಾಡ್ತೀವಿ. ಮೇಜರ್ ಇತ್ತಪ್ಪ ಅಂದ್ರೆ, ನಾವು ಬರಲೇಬೇಕಂತ ಪರಿಸ್ಥಿತಿ ಇದ್ರೆ ಖಂಡಿತ ನಾವು ಪ್ಲೇಸ್ಗೆ ಕ್ಲಿಯರ್ ಮಾಡ್ತೀವಿ. ಸೊ ನಾವು ಇಲ್ಲಿಂದ ಮುಂಬೈವರೆಗೂ ನಾವು ಫ್ರೀ ಆಫ್ ಸರ್ವಿಸ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಹಾ
ನಿಮ್ಮ ಹತ್ರ ಈ ಒಂದು ರೊಟ್ಟಿ ಮಷಿನ್ ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಅಂದ್ರೆ ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರ್ ಹೇಳ್ತೀರಾ?
ಹಾ ಸರ್, ಇವಾಗ ನಾವು ಫೋನ್ ನಂಬರ್ ಅಂತೂ ಹೇಳ್ತೀವಿ, ಅಂದ್ರೆ ಮೆನ್ಷನ್ ಮಾಡಿರ್ತೀವಿ. ಸೊ ಈಗ ಅಡ್ರೆಸ್ ಅಂದ್ರೆ ನೀವು ಕಂಪ್ನಿಗೆ ಬಂದು ವಿಸಿಟ್ ಮಾಡ್ತೀರಾ ಅಂದ್ರೆ, ಹುಬ್ಳಿ ಬಂದ್ರೆ, ಅಂದ್ರೆ ಲೋಕಲ್ ಇದ್ರೆ Gamanagatti industrial area, Gamanagatti industrial area ಬಂದ್ರೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಇರುತ್ತೆ ಏಳನೇ ಸೆವೆಂತ್ ಕ್ರಾಸ್ ಅಲ್ಲಿ.
ಹಾಂ ಸರ್.
ಇಲ್ಲಪ್ಪ ಅಂದ್ರೆ ಔಟ್ ಆಫ್ ಧಾರವಾಡ ಬರ್ತಾ ಇದಾರೆ ಅಂದ್ರೆ ಹುಬ್ಳಿಗೆ ಬಂದ್ರೆ ಸಾಕು. ಹುಬ್ಳಿ ಬಂದು ನಮ್ಗೆ ಫೋನ್ ಮಾಡಿದ್ರೆ ಯಾವ ತರ ಬರಬೇಕು ಏನು ಅಂತ ನಾವು ಹೇಳ್ತೀವಿ.
ಹಾಂ ಸರ್.
ಸೊ ಅಲ್ಲಿ ಬಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Okay sir.